ಪಟ್ಟಣದ ಬೀದಿ ಬೀದಿ ಓಣಿ ಓಣಿಗಳಲ್ಲಿ ಬೀದಿ ನಾಯಿಗಳ ಹಾವಳಿ ಅಧಿಕವಾಗಿ ಇತ್ತೀಚೆಗೆ ಇಬ್ಬರು ಪಟ್ಟಣದ ನಿವಾಸಿಗಳಿಗೆ ಕಚ್ಚಿ ಗಾಯಗೊಳಿಸಿ ಆಸ್ಪತ್ರೆ ಸೇರುವಂತೆ ಮಾಡಿದ್ದವು. ಇದರಿಂದ ಭಯಭೀತರಾದ ಜನ ಓಡಾಡಲು ಹೆದರುತ್ತಿದ್ದರು. ಪಟ್ಟಣ ಪಂಚಾಯಿತಿಯ ಮೊರೆ ಹೋಗಿದ್ದರು. ಎಚ್ಚೆತ್ತ ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿಗಳು, ಸದಸ್ಯರು ಜನರ ಕೂಗಿಗೆ ಧ್ವನಿಯಾಗಿ ಮಂಗಳವಾರ, ಬುಧವಾರ ನಾಯಿ ಹಿಡಿಯುವ ತರಬೇತಿ ಪಡೆದು ಪರವಾನಗಿ ಪಡೆದ ಪರಿಣಿತರ ತಂಡ ಪಟ್ಟಣದ ಬೀದಿ ಬೀದಿ ತಿರುಗಿ ಹತ್ತಾರು ಬೀದಿ ನಾಯಿಗಳನ್ನು ಹಿಡಿದು ರೇಬಿಸ್ ಚುಚ್ಚುಮದ್ದು ನೀಡಿದರು. ಇದರಿಂದ ಭಯಭೀತರಾಗಿದ್ದ ಪಟ್ಟಣದ ಜನತೆ ಕೊಂಚ ನೆಮ್ಮದಿಯ ನಿಟ್ಟುಸಿರನ್ನು ಬಿಟ್ಟಿದ್ದಾರೆ. ಇದರ ಜೊತೆಗೆ ಬಿಡಾಡಿ ದನಗಳ ಹಾವಳಿಯು ಪಟ್ಟಣದಲ್ಲಿ ಅಧಿಕವಾಗಿದೆ. ರಸ್ತೆಯ ಮಧ್ಯದಲ್ಲೇ ಮಲಗುವ ದನ ಕರುಗಳು ರಸ್ತೆ ಸಂಚಾರಕ್ಕೆ ತೊಂದರೆ ಮಾಡುತ್ತಿವೆ. ಪ್ರತಿ ಸೋಮವಾರ ನಡೆಯುವ ವಾರದ ಸಂತೆಯಲ್ಲಿ ಆನೆಗಳಂತೆ ನುಗ್ಗುವ ದನಗಳು ಸಂತೆಗೆ ಬಂದ ಮಹಿಳೆಯರು, ಮಕ್ಕಳನ್ನು ದೊಬ್ಬಿ ಜನ ಚೆಲ್ಲಾಪಿಲ್ಲಿಯಾಗುವಂತೆ ಮಾಡುತ್ತಿವೆ. ರಸ್ತೆಯ ಮಧ್ಯೆ ಅನಿರೀಕ್ಷಿತವಾಗಿ ಅಡ್ಡಾದಿಡ್ಡಿಯಾಗಿ ಓಡಾಡುವ ದನಗಳಿಂದ ವಾಹನ ಸವಾರರು ಬಿದ್ದು ಗಾಯಗೊಂಡ ತೊಂದರೆಗೆ ಒಳಗಾದ ಪ್ರಸಂಗಗಳು ಸಾಮಾನ್ಯವಾಗಿವೆ. ಕಾರಣ ಆಪರೇಷನ್ ಬೌಬೌ ಕಾರ್ಯಾಚರಣೆ ಯಶಸ್ವಿಗೊಳಿಸಿದ ಪಟ್ಟಣ ಪಂಚಾಯಿತಿ ಆಪರೇಷನ್ ಅಂಬಾ ಯಾವಾಗ ನಡೆಸುತ್ತದೆ ಎಂಬ ಪ್ರಶ್ನೆ ಜನರ ಮನದಲ್ಲಿ ಮೂಡಿದೆ. ಏಯ್ ಸರಿಲ್ಲ ತಮ್ಮ. ಸರಿ ತಮ್ಮ, ಸರಿ.